ಹಲೋ ಹಾಯ್ ಗೈಸ್, ನಾವಿವತ್ತು ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ವರ್ಕ್ ಗುರು ಕಟಿಂಗ್ ಪೈಪ್ಲೈನ್ ಮಾಡಿದ್ದೀವಿ. ತೋರಿಸ್ತೀನಿ ಬನ್ನಿ ಅವಲಹಳ್ಳಿಯಲ್ಲಿ. ಇದರೆಲ್ಲ ಸೆಕೆಂಡ್ ಫ್ಲೋರಲ್ಲಿ ಇದು ಪಾರ್ಕಿಂಗ್ ಏರಿಯಾ. ಇಲ್ಲಿ ಬಾಡಿಗೆ ಮನೆ ಸಿಂಗಲ್ ಬೆಡ್ರೂಮ್ ಇದೆ, ಸಿಂಗಲ್ ಬೆಡ್ರೂಮ್ ಹಾಲ್ ಕಿಚನು. ಮೇಲೆ ಓನರ್ಗಳಿಗೆ ಸ್ಟೇರ್ಕೇಸ್, ಮೇಲೆ ಡೂಪ್ಲೆಕ್ಸ್ ಇದೆ. ಈ ಥರ ಸೈಡ್ ಸ್ಟೆಪ್ಸ್. ಇದು ಮೇನ್ ಡೋರ್. ಇಲ್ಲಿ ಮೇನ್ ಡೋರು ಕೆಳಕ್ಕೆ. ಇದು ಮಾಸ್ಟರ್ ಬೆಡ್ರೂಮು, ಹಾಲು, ಕಿಚನು, ಪೂಜೆ ರೂಮು, kitchen, master bedroom. ಇದು ಹಾಲು, ಸ್ಟೇರ್ಕೇಸ್. ಇದು ಫಸ್ಟ್ ಫ್ಲೋರ್ ಇದೆ, ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕು. ಇಲ್ಲ ನೋಡಿ ಗೈಸ್, ಸ್ಟೇರ್ ಕೇಸ್ ಹತ್ರ ಒಂದು ವಾಲಲ್ಲಿ ಲೈಟ್ ಪಾಯಿಂಟ್ ಕೊಟ್ಟಿದ್ದೀವಿ. ಹಿಂಗೆ ಕನೆಕ್ಟ್ ಆಗಿ ಹಂಗೋಗಿದೆ ಟೂ ವೇಗೆ. ಕೆಳಗಡೆ ಒಂದು ಸ್ವಿಚ್ ಆಪ್ರೇಟ್ ಮಾಡ್ಕೊಂಬಂದು ಇಲ್ಲಿ ಆ ದೇವ್ರ ಮನೆ ಹತ್ರ ಸ್ವಿಚ್ ಆಪ್ರೇಟ್ ಮಾಡೋದಿದೆ. ಟೂ ವೇ ಹಾಕಿದ್ವಲ್ಲ, ಅಲ್ಲೊಂದು ಏಟ್ ಮಾಡಲಿಕ್ಕಿದ್ವಲ್ಲ, ರೈಸಿಂಗ್ ಕನೆಕ್ಟ್ ಮಾಡಿದ್ವಿ. ಹಂಗೆ ಮುಖಾಂತರ ಬಂದು ಇಲ್ಲಿ ಟೂ ವೇ ಸ್ವಿಚ್ಗೆ ಕನೆಕ್ಟ್ ಆಗುತ್ತೆ. ಇಲ್ಲದೊಂದು ಲೈಟು ಹಂಗೆ ಬ್ಯಾಕ್ ಎಂಟ್ರಿ ಆಗಿದೆ. ಅದೊಂದು ಟೂ ವೇ ಸ್ವಿಚ್, ಎರಡು ಕನೆಕ್ಷನ್ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು ಡಬಲ್ ಬೆಡ್ರೂಮು, ಇದೊಂದು, ಇಲ್ಲೊಂದು, ಇಲ್ಲೊಂದು ಡಬಲ್ ಬೆಡ್ರೂಮ್ ಇದೆ. ಈ ಸ್ವಲ್ಪ ಇಲ್ಲೊಂದು ಸ್ಪೇಸ್ ಇದೆ ಹಾಲ್ ಥರ. ಈ ಸೈಡ್ ಬಾಲ್ಕನಿ. ಈ ಹಾಲಲ್ಲಿ ಬಂದ್ಬಿಟ್ಟು ಎರಡು ಫ್ಯಾನ್ ಬಾಕ್ಸು, ಅಲ್ಲೊಂದು ಇಲ್ಲೊಂದು, ಸುತ್ತಲೂ 6 ಜಂಕ್ಷನ್ ಬಾಕ್ಸ್ ಇದೆ. ಆ ಲೈನ್ 3, ಈ ಲೈನ್ 3. ಇಲ್ಲಿ ಉಯ್ಯಾಲೆ ಆಡೋಕ್ಕೆ ಒಂದೆರಡು ಉಕ್ಕಿದ್ದೀವಿ. ಈ ಫ್ಯಾನ್ ಬಾಕ್ಸಿಂದ ಇಲ್ಲಿ ಬರುತ್ತೆ ಡ್ರಾಪ್ ಆಗಿ ಸ್ವಿಚ್ ಕಂಟ್ರೋಲ್ ಇಲ್ಲಿ ಬರುತ್ತೆ. ವಾಲಲ್ಲಿ ಒಂದು ಲೈಟ್ ಬಂದು ಕೇಳಿದ್ರು, ಅದಕ್ಕೆ ಹಿಂಗೆ ಕಟ್ ಮಾಡ್ಕೊಂಡು ಬಂದಿದ್ವಿ. ಆ ಜಂಕ್ಷನ್ ಬಾಕ್ಸಿಂದ ಅಲ್ಲಿ ಹೋಗಿದೆ ಸೀದಾ ಅಲ್ಲೊಂದು ಏಟ್ ಮಾಡಲ್ ಹಾಕಿದ್ವಿ. ಸೋಫಾ ಸೆಟ್ಟಿಗೆ ನಮ್ಮದು ಎಸಿಗೆ ಅಲ್ಲೊಂದು ಟೂ ಮಾಡಲ್ ಹಾಕಿದ್ವಿ. ಇಲ್ಲಿ ಎರಡು ಡ್ರಾಪ್ ಇದ್ದಾವೆ, ಒಂದು ಟೂ ಮಾಡಲ್ ಹಾಕಿದ್ವಿ ಔಟ್ಸೈಡ್ ಲೈಟ್ಸ್ಗಳಿಗೆ. ಬಾಲ್ಕನಿದು 3 ಲೈಟ್ ಪಾಯಿಂಟ್ ಇದೆ. ಜಂಕ್ಷನ್ ಸೀಲಿಂಗಲ್ಲಿ 3 ಲೈಟ್ ಇದ್ದಾವೆ. ವಾಲಲ್ಲಿ ಒಂದು ಇಕ್ಕಿದ್ವಿ. ಈ ಸೈಡ್ ಬಂದು ಸರ್ವೆ ಹಾಕಿ ಪ್ಲಾಸ್ಟಿಂಗ್ ಮಾಡ್ತಾರೆ, ಆಲ್ರೆಡಿ ಹಿಂದೆಲ್ಲೇ ಮಾಡ್ತಿದ್ದಾರೆ ಗಾರಿಯವರು. ಇದು ಬೆಡ್ರೂಮು, ಸೀಲಿಂಗಲ್ಲಿ ಫ್ಯಾನ್ ಬಾಕ್ಸು, ಸುತ್ತಲೂ 5 ಜಂಕ್ಷನ್ ಬಾಕ್ಸ್ ಇದ್ದಾವೆ. ಈ ಕಡೆ 2, ಸೆಂಟ್ರ್ ಒಂದು, ಆ ಸೈಡ್ 2. ಇಲ್ಲಿಂದ ಡ್ರಾಪ್ ಇದ್ದಾವೆ. ಇಲ್ಲ ವಾಲ ಲೈಟ್ ಪಾಯಿಂಟು. ಇದು ಔಟ್ಸೈಡು ಟೂ ಮಾಡೋದು ಬ್ಯಾಕ್ ಎಂಟ್ರಿ ಇದು ಔಟ್ಸೈಡ್. ಅಲ್ಲಿ ಭೀಮದಲ್ಲಿ ಅದಾಗಲಿಲ್ಲ, ಅದಕ್ಕೆ ಈ ಕಡೆ ಸೈಡ್ ಬಿಟ್ಟಿದ್ದೀವಿ.
ಫ್ಯಾನ್ ಬಾಕ್ಸಿಂದ ಇಲ್ಲಿ ಬರುತ್ತೆ. ಇಲ್ಲೊಂದು ಏಟ್ ಮಾಡಲ್ ಇದೆ. ಇಲ್ಲಿಂದ ಕಾಟ್ ಈ ಸೈಡ್ ಬರುತ್ತೆ. ಡೋರಿಂದ ಈ ಸೈಡ್ ಕಾಲಮ್ ಕಟ್ಟಿಟ್ಟು ಕಾಟ್ ಬರುತ್ತೆ. 6 ಮಾಡಲ್ ಹಾಕಿದ್ವಿ. ರೈಸಿಂಗ್ ಇದಾವಲ್ಲ, ಅಲ್ಲಿಂದ ಬ್ಯಾಕ್ ನೋಡ್ಕೊಂಬಂದಿವಿ ಸರ್ಕ್ಯೂಟ್ ಇದಕ್ಕೆ. ಇಲ್ಲಿಂದ ಕಿಚನ್ಗೆ ಹೋಗುತ್ತೆ ಮತ್ತು ವಾರ್ಡ್ರೋಬ್ಸ್ ಹೋಗುತ್ತೆ ಸರ್ಕ್ಯೂಟು. ಅಲ್ಲಿ AC point ಇದೆ, 2 ಮಾಡಲು. ಅಲ್ಲೊಂದು ಜಂಕ್ಷನ್ ಬಾಕ್ಸ್ ಇದೆ, ಲೈಟ್ ಪಾಯಿಂಟು. ಬಾತ್ರೂಮ್ ಎಂಟ್ರೆನ್ಸ್ ಇದೆ, ಡ್ರೆಸ್ಸಿಂಗ್ ಏರಿಯಾ. ವಾರ್ಡ್ರೋಬ್ಸ್ಗೆ ಇಲ್ಲಿ ಬೆಂಡ್ ಬಿಟ್ಟಿದ್ದೀವಿ ಸೆನ್ಸರ್ ಲೈಟಿಗೆ. ಅಲ್ಲೊಂದು ಲೈಟ್ ಪಾಯಿಂಟು, ಸೀಲಿಂಗಲ್ಲಿ ಒಂದು 2 ಲೈಟ್ ಪಾಯಿಂಟ್ ಇದ್ದಾವೆ. ಇಲ್ಲೊಂದು 6 ಮಾಡಲ್ ಹಾಕಿದ್ದೀವಿ. ಎಕ್ಸಾಸ್ಟ್ ಫ್ಯಾನು, ಗೀಸರ್ ಸ್ವಿಚ್ ಮತ್ತು ಲೈಟ್ ಪಾಯಿಂಟ್ ಸ್ವಿಚ್ಗೆಲ್ಲ. ಅಲ್ಲೊಂದು 2 ಮಾಡಲ್ ಹಾಕಿದ್ದೀವಿ ಗೀಸರ್ಗೆ. ಅಲ್ಲಿ ಮೇಲೆ ಲೈಟ್ ಪಾಯಿಂಟ್ ಇದೆ. ಹಿಂಗೆ ಬೆಂಡ್ ಹಾಕೊಂಬಂದು ಇಲ್ಲಿ ಒಂದು 4 ಮಾಡಲ್ ಹಾಕಿದ್ದೀವಿ. ಒಂದು switch, mirror light switch point, ಒಂದು ಸ್ವಿಚ್ ಸಾಕೆಟ್ಗೆ. ಅಲ್ಲೊಂದು ಎಕ್ಸಾಸ್ಟ್ ಫ್ಯಾನ್ಗೆ ಒಂದು 2 ಮಾಡಲ್ ಇದೆ. ಅಲ್ಲಿ ಒಂದು 2 ಮಾಡಲ್ ಇದೆ. ಆಲ್ರೆಡಿ ಗಾರೆಯವ್ರು ಪ್ಲಾಸ್ಟಿಂಗ್ ನೋಡ್ತಾವ್ರೆ. ಕೆಲಸ ಮಾಡೋಕ್ಕೆ ಬರ್ತಲ್ಲ, ಹಿಂದಿಂದಲೇ ತುಂಬ ಎತ್ತು ಬಿಟ್ಟಾರೆ ನಮ್ಮ ಮತ್ತೆ ಇವರು. ಈ ಬೆಡ್ರೂಮಲ್ಲಿ ಬಂದ್ಬಿಟ್ಟು ಇದೆಲ್ಲ ಆಯಿತು. ಈ ಮೇಲೆ ಇನ್ನೊಂದು ಸಿಂಗಲ್ ಬೆಡ್ರೂಮ್ ಇದೆ, ಮೇಲೆ ಗೆಸ್ಟ್ ರೂಮು. ಇದು ಚಿಲ್ಲರೆ ಬೆಡ್ರೂಮ್ ಇದು. ಇದರಲ್ಲಿ ಬಂದ್ಬಿಟ್ಟು ಸೀಲಿಂಗಲ್ಲಿ ಒಂದು ಫ್ಯಾನ್ ಬಾಕ್ಸ್ ಇದೆ. ಸುತ್ತಲೂ 3 ಲೈಟ್ ಪಾಯಿಂಟ್ ಇದಾವೆ ಆ ಮೂಲೆಗೆ ಮತ್ತು ಇಲ್ಲಿ ಮತ್ತು ಈ ಕಡೆ. ಈ ಸೈಡ್ ಏನು ಕೊಟ್ಟಿಲ್ಲ. ಇಲ್ಲಿ ಸ್ಟಡಿ ಟೇಬಲ್ ಬರುತ್ತೆ. ಇಲ್ಲಿ ಸರ್ಕ್ಯೂಟ್ ಇಲ್ಲಿ ಬರುತ್ತೆ. ಅಲ್ಲಿಂದ ಡ್ರಾಪ್ ಇಲ್ಲಾಗಿದೆ. ಇಲ್ಲಿ ಒಂದು AC point. ಇಲ್ಲಿ ಫ್ಯಾನ್ ಬಾಕ್ಸಿಂದ ಇಲ್ಲಿ ಒಂದು ಡ್ರಾಪ್ ಆಗಿದೆ. ಸೀದಾ ಬೆಂಡ್ ಕೊಟ್ಟು ಇಲ್ಲಿ ಟಿವಿಗೆ ಒಂದು 8 ಮಾಡಲ್ ಹಾಕಿದ್ವಿ. ಇಲ್ಲೊಂದು 8 ಮಾಡಲ್ ಹಾಕಿದ್ವಿ. ಸ್ಟಡಿ ಟೇಬಲ್ಗೆ 2 ಸ್ವಿಚ್ ಸಾಕೆಟ್, ಒಂದು ಲೈಟಿಗೆ. ಸ್ಟಡಿ ಟೇಬಲ್ ಇಲ್ಲಿ ಆರ್ಡರ್ ಬರುತ್ತೆ ಇಲ್ಲಿ, ಅದಕ್ಕೋಸ್ಕರ ಬೆಂಡ್ ಬಿಟ್ಟಿದ್ವಿ. ಈ ಸೈಡ್ ಬಂದ್ಬಿಟ್ಟು 6 ಮಾಡಲ್ ಹಾಕಿದ್ವಿ ಲೈಟಿಗೆ ಆಪ್ರೇಟ್ ಮಾಡೋಕ್ಕೆ. ಈ ಸೈಡ್ ಬಂದ್ಬಿಟ್ಟು ಕಾಟ್ ಈ ಸೈಡ್ ಬರುತ್ತೆ. ಇಲ್ಲ ಡ್ರೆಸ್ಸಿಂಗ್ ಏರಿಯಾ ಪಕ್ಕದಲ್ಲಿ ಕಾಟ್ ಬರುತ್ತೆ. ಇಲ್ಲೊಂದು 8 ಮಾಡಲ್ ಹಾಕಿದ್ವಿ. ಒಂದು ಲೈಟ್ ಪಾಯಿಂಟು, ಆ ಸೈಡ್ ಒಂದು ಲೈಟ್ ಪಾಯಿಂಟ್ ಇದೆ. ಸೀದಾ ಬಂದು ಇಲ್ಲಿ ಬ್ಯಾಕ್ ಎಂಟ್ರಿ ಆಗುತ್ತೆ. ಪವರ್ ಅಲ್ಲಿಂದ ಫ್ಯಾನ್ ಬಾಕ್ಸಲ್ಲಿ ಬರುತ್ತೆ. ಸೀದಾ ಬಂದು ಡ್ರೆಸ್ಸಿಂಗ್ ಏರಿಯಾ ಮತ್ತು ಬಾತ್ರೂಮ್ಗೆ ಇಲ್ಲೇ ಪವರ್ ಹೋಗೋದು ಇದಕ್ಕೆ. ಈ ಸೈಡ್ 4 ಮಾಡಲ್ ಹಾಕಿದ್ವಿ. ಇದು ಡ್ರೆಸ್ಸಿಂಗ್ ಏರಿಯಾ. ಇಲ್ಲಿ ವಾರ್ಡ್ರೋಬ್ ಬರುತ್ತೆ ಆ ಸೈಡ್, ಅದಕ್ಕೆ ಈ ಸೈಡ್ ಕಾಣಿಸ್ತಿದೆ ಇದು. ಇಷ್ಟು ವಿಂಡೋ ಪಕ್ಕದವರೆಗೂ ವಾರ್ಡ್ರೋಬ್ ಬರುತ್ತೆ. ಅಲ್ಲೊಂದು ಲೈಟ್ ಪಾಯಿಂಟ್ ಇಕ್ಕಿದ್ದೀವಿ. ಅಲ್ಲಿಂದ ಇಲ್ಲಿ ಡ್ರೆಸ್ಸಿಂಗ್ ಏರಿಯಾಗೆ ವಾರ್ಡ್ರೋಬ್ಸ್ಗೆ ಸೆನ್ಸರ್ ಲೈಟ್ಗೆ ಒಂದು ಬೆಂಡ್ ಬಿಟ್ಟಿದ್ದೀವಿ.
ಈ ಸೈಡ್ ಬಂದ್ಬಿಟ್ಟು 4 ಮಾಡಲು ಅಲ್ಲಿಂದ ಇಲ್ಲಿಗೆ ಬಂದಿದೆ. ಗೀಸರು, ಎಕ್ಸಾಸ್ಟ್ ಫ್ಯಾನ್ ಸ್ವಿಚ್ ಕಂಟ್ರೋಲ್ಗೆ ಇಲ್ಲಿ ಆಗುತ್ತೆ. ಮತ್ತು ಇಲ್ಲೊಂದು ವಾಲ್ ಸೀಲಿಂಗ್ ಲೈಟ್ ಪಾಯಿಂಟ್ಗೆ ಈ ಕಡೆ ಒಂದು ಏಟ್ ಮಾಡಿ ಇರ್ತೀವಲ್ಲ, ಇಲ್ಲಿ ಸ್ವಿಚ್ ಆಪ್ರೇಟರ್ ಬರುತ್ತೆ. ವಾಲಲ್ಲಿರೋ ಲೈಟ್ ಪಾಯಿಂಟ್ಗೆ ಇಲ್ಲಿ ಬರುತ್ತೆ ಸ್ವಿಚ್ಚು. ಗೀಸರು, ಎಕ್ಸಾಸ್ಟ್ ಫ್ಯಾನ್ಗೆ ಇಲ್ಲಿ 4 ಮಾಡಲಿಗೆ ಆಗಬೇಕು. ಇಲ್ಲಿ 4 ಮಾಡಲ್ ಇಕ್ಕಿದ್ವಿ. ಒಂದು ಎಕ್ಸಾಸ್ಟ್ ಫ್ಯಾನ್ಗೆ ಮತ್ತು ಗೀಸರ್ಗೆ ಎರಡು ಆಗುತ್ತೆ ಅಂತ ಅಲ್ಲಿ ಒಂದು 4 ಮಾಡಲ್ ಇಕ್ಕಿದ್ವಿ. ಸೀಲಿಂಗ್ ಲೈಟ್ ಪಾಯಿಂಟ್ ಇದೆ. ಸೀಲಿಂಗ್ ಬೆಂಡ್ ಮತ್ತು ಜಂಕ್ಷನ್ ಬಾಕ್ಸ್ ಇಕ್ಕಿದ್ವಿ. ಇವಾಗ ಕಟ್ಟಿದ್ದಾರೆ. ಇನ್ನೂ ಗೋಡೆ ಏನೋ ಆಲ್ಟ್ರೇಷನ್ ಇಲ್ಲಿತ್ತು ಮೊದಲು ಗೋಲು, ಆಲ್ಟ್ರೇಷನ್ ಮುಂದಕ್ಕೆ ಹೋಗಿದೆ. ಅದಕ್ಕೋಸ್ಕರ ಅಲ್ಲಿ ಕಟ್ ಮಾಡಿ ಬಿಟ್ಟಿದ್ದೀವಿ. ಆಮೇಲೆ ಇವತ್ತು ಕಟ್ ಮಾಡೋಕ್ಕಾಗಲ್ಲ ಅದು. ಇಲ್ಲೊಂದು 4 ಮಾಡಲ್ ಬರುತ್ತೆ. ಇಲ್ಲಿ ಮಿರರ್ ಲೈಟ್ ಪಾಯಿಂಟ್ ಇದೆ. ಇದು ಈ ಸರ್ಕಿಟು ಹಿಂಗಿಂದನೇ ಬರುತ್ತೆ. ಇಲ್ಲಿ 4 ಮಾಡಲಿಂದ ಅಲ್ಲಿ ಲೈಟ್ ಪಾಯಿಂಟ್ ಹೋಗುತ್ತೆ. ಅಲ್ಲಿಂದ ಜಂಕ್ಷನ್ ಬಾಕ್ಸ್ ಬಂದು ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಸರ್ಕ್ಯೂಟ್ರ್ ಎಲ್ಲ ಸರ್ಕಿಟ್ ಹಿಂಗೆ ಬರೋದು. 4 ಮಾಡೋ ಸರ್ಕಿಟು ಅಲ್ಲಿಂದನೇ ಬರೋದು.
ಸಾಕು, ಏನಾರ ಇನ್ನೊಂದು ಜಿಂಕೆ ತಂದು ಹಾಕ್ಲಾ?
ಸಾಕು ಸಾಕು. ಕಾಂಕ್ರೀಟ್ ಹಾಕೊಂಡು.